ಹೇಗಿದ್ದೀರಾ? ಹಾಯ್ ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಓಕೆ, ನಾನು ಜಸ್ಟ್ ಇವಾಗ ಬಂದೆ, ಮದುವೆ ಮುಗಿಸ್ಕೊಂಡು ಅಕ್ಕನ ಮನೆ ಹತ್ರ ಬಂದಿದ್ದೀನಿ. ಊಟ ಮಾಡಲಿಲ್ಲ, ಮದುವೆ ಮನೇಲಿ ಊಟ ಮಾಡಲಿಲ್ಲ, ಹಾಗೆ ಬಂದೆ. ಇವಾಗ ಸರಿ, ತ್ರೀ ಡೇಸ್ ಆಯಿತು ಅನ್ಸುತ್ತೆ ವಿಡಿಯೋಸ್ ಮಾಡಿಲ್ಲ. ಇವಾಗ ಒಂದೆರಡು ವಿಡಿಯೋಸ್ ಎಡಿಟಿಂಗ್ ಹಾಕಿದ್ದೀನಿ, ಮಾಡ್ತೀನಿ. ಇವಾಗ ನಾನೊಂದು ಮದುವೆಗೆ ಹೋಗಬೇಕು, ನನ್ನ ಫ್ರೆಂಡ್ ಮದುವೆಗೆ. ಏನಾಗುತ್ತೆ ಏನು ಎತ್ತಲ್ಲ ವೀಡಿಯೋಸ್ ಮಾಡ್ತೀನಿ. ಫಸ್ಟ್ ನಾನು ಮೇಕಪ್ ಮಾಡ್ಕೊತೀನಿ, ಆಮೇಲೆ ಹೇರ್ ಸ್ಟೈಲ್ ಮಾಡ್ತೀನಿ. ಮೇಕಪ್ ಸೆಟ್ ಆಗೋರಿಗೆ ಹೇರ್ ಸ್ಟೈಲ್ ಕ್ಲಿಯರ್ ಆಗುತ್ತೆ. ಆಮೇಲೆ ಸೀರೆ ಉಟ್ಕೊಂಡು ಹೋಗ್ತೀನಿ, ಸಿಂಪಲಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ವೇರ್ ಮಾಡ್ತಾ ಇರುವಂಥ ಸೀರೆ ತೋರಿಸ್ತೀನಿ. ಒಂದು ಮಿನಿಟ್. ಇವತ್ತು ನಾನು ವೇರ್ ಮಾಡ್ತಾ ಇರುವಂಥ ಸೀರೆ ಇದು. ಇದು ಬಂದುಬಿಟ್ಟು ನನ್ನ ಎಂಗೇಜ್ಮೆಂಟ್ ಸೀರೆ. ಈ ಸೀರೆನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಇದ್ದರೆ ಉಡ್ತಾ ಇರಲಿಲ್ಲ, ಮಳೆ ಇದ್ದರೆ ಇನ್ನೊಂದು ಸೀರೆ ತಂದಿದ್ದೆ. ಮಳೆ ಇದ್ದರೆ ಈ ಸೀರೆ ಉಡೋಣ ಅಂತ ಅಂದ್ಕೊಂಡಿದ್ದೆ, ಬ್ಲೂ ಕಲರ್. ಬಟ್ ಇದು ಮಳೆ ಇಲ್ಲ ಇವಾಗ. ಇದು ಬಂದು ರೇಷ್ಮೆ, ಪ್ಯೂರ್ ರೇಷ್ಮೆ. ಇದು ನಾರ್ಮಲ್ ಸೀರೆ, ಇದು ಉಡೋಣ ಅಂದ್ಕೊಂಡಿದ್ದೇನೆ. ಮಳೆ ಇದು ಪ್ಯೂರ್ ರೇಷ್ಮೆ ಆಗಿರೋದ್ರಿಂದ ಡ್ರೈ ವಾಶ್ಗೆ ಕೊಡಬೇಕು, ಅದಕ್ಕೋಸ್ಕರ ಮಳೆ ಇದ್ದರೆ ಬೇಡ ಅಂದ್ಕೊಂಡಿದ್ದೆ. ಬಟ್ ಇವಾಗ ಮಳೆ ಇಲ್ಲ, ಬಿಸಿಲಿದೆ, ಅದಕ್ಕೋಸ್ಕರ ಈ ಸೀರೆ ಉಡೋಣ. ಈ ಸೀರೆ ತುಂಬ ಇಷ್ಟ ನನಗೆ, ತುಂಬ ಇಷ್ಟಪಟ್ಟು ತಂದಿದ್ದೆ ನಾನು. ಆವಾಗಲೇ ನಾನು ಎಂಟು ಸಾವಿರ ಕೊಟ್ಟಿದ್ದೆ, ಏಯ್ಟ್ ತೌಸಂಡ್ ಕೊಟ್ಟಿದ್ದೆ ಈ ಸೀರೆ ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ. ಏಯ್ಟ್ ತೌಸಂಡ್ ಸೀರೆ ಇದು. ಇದು ಇಲ್ಲ, ಈ ಸೀರೆ ಉಡೋಣ ಅಂತ ಇದ್ದೆ. ಇದು ಬಂದುಬಿಟ್ಟು ನಮ್ಮ ಅಕ್ಕ ಕೊಟ್ಟಿರೋದು, ದೊಡ್ಡ ದೊಡ್ಡ ಅಕ್ಕ ಇದ್ದಾರಲ್ಲ ರಾಧಕ್ಕ, ಅವ್ರು ಕೊಟ್ಟಿರೋದು. ಓಕೆ, ಇವಾಗ ಈ ಸೀರೆ ಉಡೋಣ. ಫಸ್ಟ್ ನಾನು ಮೇಕಪ್ ಮಾಡ್ತೀನಿ. ಓಕೆ, ಮನೆಯಿಂದ ಬಂದಲ್ಲ, ಬರುವಾಗ ಜಸ್ಟ್ ಸನ್ಸ್ಕ್ರೀನ್ ಅಷ್ಟೇ ಆ್ಯಡ್ ಮಾಡಿದ್ದೆ. ಇವಾಗ ಒಂದು ಬ್ಲೌಸ್ ಹೊಲಿಬೇಕು. ಇವಾಗ ಬಟ್ಟೆ ಹೊಲ್ದಿಲ್ಲ. ಮೂಗಿನ ಬೆಟ್ಟು ನೋಡಿ, ಅದು ಬಿದ್ದೋಗಿದೆ. ಇವಾಗ ಒಂದಿದೆ, ಅದು ಹಾಕೊಬೇಕು. ಸ್ಟೋನ್ ಇತ್ತಲ್ಲ ಹಳೇದು, ಸ್ಟೋನೊಂದು ಬಿದ್ದೋಯ್ತು, ಎಲ್ಲೋಯ್ತು ಗೊತ್ತಾಯ್ತಿಲ್ಲ. ಇವಾಗ ಫಸ್ಟ್ ಮಾಯ್ಶ್ಚರೈಸರ್ ಹಾಕಬೇಕಿತ್ತು, ಮಾಯ್ಶ್ಚರೈಸರ್ ಹಾಕಿಲ್ಲ. ಇಲ್ಲೇ ಹತ್ತಿರದಲ್ಲೇ ಮದುವೆ. ಮಾಯ್ಶ್ಚರೈಸರ್ ಬೆಳಿಗ್ಗೆ ಹಾಕಿದ್ದೀನಲ್ಲ, ಮತ್ತು ಇವಾಗ ಹಾಕೋಕ್ಕೆ ಹೋಗಲಿಲ್ಲ. ಇವಾಗ ಜಸ್ಟ್ ಸನ್ಸ್ಕ್ರೀನ್ ಹಾಕೊತೀನಿ ಸಾಕು. ಪ್ರೈಮರ್, ಕಲರ್ ಕರೆಕ್ಟರು. ಇದು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಂಪಲ್ ಮೇಕಪ್ ವೀಡಿಯೋಸ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಸ್ವಲ್ಪ ಜಾಸ್ತಿ ಹಾಕ್ತಿದ್ದೀನಿ. ಓಕೆ ಓಕೆ ಕ್ರೀಮು ಕ್ರೀಮ್ ಬಂದುಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ, ಎಲ್ಲ ಕಡೆ ಸೇಮ್ ಸ್ಪ್ರೆಡ್. ಓಕೆ, ಈವನ್ ಆಯಿತು ಅಂತ ಅನ್ಕೊಂಡು ನೆಕ್ಸ್ಟ್ ಕಾಂಪ್ಯಾಕ್ಟ್ ಸ್ವಲ್ಪ ಸೆಟ್ ಆಗಲಿ. ಟೈಮ್ ಇಲ್ಲ ಇವಾಗ, ಆಲ್ರೆಡಿ ಟೈಮ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಸೆಟ್ ಆಗಲಿ. ನೆಕ್ಸ್ಟ್ ಬಂದು ಸ್ವಲ್ಪ ಲಿಟಲಾಗಿ ಪಿಂಕಿಶ್ ಮಾಡೋಣ. ಬ್ರೌನೆಲ್ಲ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಪಿಂಕ್ ಸಾಕು. ತುಂಬ ಓವರಾಗಿ ಬೇಡ, ಜಸ್ಟ್ ಗೆಟ್ಸ್ ಗೆಸ್ಟ್ ಅಲ್ವ ನಾವು, ಅಷ್ಟಕ್ಕೆ ಜಸ್ಟ್ ಸ್ಮೈಲ್ ಕೈಲೇ ರಬ್ ಮಾಡ್ಬೋದು ಈ ಥರ. ಕಾಂಪ್ಯಾಕ್ಟ್ ಹಾಕೋದ್ರೊಳಗಡೆನೇ ಮಾಡ್ಕೊಂಡ್ಬಿಟ್ರೆ ಅದು ಸ್ವಲ್ಪ ಸೆಟ್ ಆಗುತ್ತೆ. ನಾನು ಆಮೇಲೆ ಮತ್ತೆ ನೆಕ್ಸ್ಟ್ ಲಾಸ್ಟಲ್ಲಿ ಮತ್ತೆ ಕಾಂಪ್ಯಾಕ್ಟ್ ಹಾಕ್ತೀನಿ. ಮೂಗ್ ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. Next highlighter, lip liner. Lip liner ಬಂದುಬಿಟ್ಟು ಸ್ವಲ್ಪ ಡಾ ಲಿಪ್ ಲೈನರ್ ಡಾಸ್ಲರ್ ಡಾಸ್ಲರ್ ಅವ್ರದ್ದು I Kajal ತೊಗೊತಾ ಇದ್ದೀನಿ. ಕಣ್ಣಿನ ಮೇಲ್ಗಡೆ ಇಲ್ಲೂ ಹಾಕಬೇಕು.
ಟೂ ಈ ಶೇಡ್ ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ರೌನಿಶ್ ಆಗಿರಲಿ ಅಂತ. ಸಾಕು, ಸ್ವಲ್ಪ ಡ್ರೈ ಆಗಲಿ. ಇವಾಗ ಸ್ವಲ್ಪ ಜಾಸ್ತಿ ಅಂತ ಅನ್ಸುತ್ತೆ, ಸ್ವಲ್ಪ ಡ್ರೈ ಆದಮೇಲೆ ಆಮೇಲೆ ಸರಿ ಆಗುತ್ತೆ. ಲಾಸ್ಟಲ್ಲಿ ಸೆಟ್ಟಿಂಗ್ ಸ್ಪ್ರೇ. ಸ್ಮಾಲ್ ಬ್ರಷ್ ತೊಗೊಂಡು ಸ್ಮಾಲ್ ಬ್ರಷ್ ತೊಗೊಂಡು ಇಲ್ಲಿ ಸ್ವಲ್ಪ ಸ್ಮಡ್ಜ್ ಮಾಡ್ತೀನಿ. ಓಕೆ, ಇದು ನನ್ನ ಸೀರೆ ಇವತ್ತು. ಓಕೆ, ಇದಾಗಿತ್ತು ನನ್ನ ಸೀರೆ ಇವತ್ತು. ನಾನು ರೆಡಿ ಆಗಿರೋದು ನೋಡಿ ಇಷ್ಟು. ಇನ್ನೂ ತಲೆ ಹೇರ್ ಸ್ಟೈಲ್ ಇನ್ನೂ ಆಗಿಲ್ಲ, ಹೇರ್ ಸ್ಟೈಲ್ ಮಾಡಬೇಕು. ಹೇರ್ ಸ್ಟೈಲ್ ಮಾಡೋಣ. ಓಕೆ, ಮೇಕಪ್ ಆಗಿದೆ, ಇವಾಗ ಹೇರ್ ಸ್ಟೈಲ್ ಒಂದು ಕಂಪ್ಲೀಟ್ ಮಾಡ್ಕೊತೀನಿ. ಆಮೇಲೆ ಬಿಂದಿ ಇಟ್ಕೊಳ್ಳೋದು, ಬಳೆ ಹಾಕೊಳ್ಳೋದು, ಜಸ್ಟ್ ಚೋಕರು ಒಂದು ಇಯರಿಂಗ್ ಹಾಕ್ಕೊಂಡು ಹೊರಟ್ಬಿಡೋದು. ಹೇರ್ ಸ್ಟೈಲ್ ಮಾಡೋಣ. ಓಕೆ, ಹೇರ್ ಸ್ಟೈಲ್ ಬಂದು ಅಂತ ಏನಾದರೂ ಮಾಡಬೇಕಲ್ಲ.
ಓಕೆ, ಇದೊಂದು ಪ್ರಾಬ್ಲಮ್ ಎಲ್ಲ ಹೆಣ್ಮಕ್ಳಿಗೂ ಇದೆ ಅಂತ ಅನ್ಸುತ್ತಲ್ವ. ನಾವು ಏನೇನೋ ಅಂದ್ಕೊಂಡಿರ್ತೀವಿ, ಹಾಂ ಈ ಥರ ಮಾಡೋಣ ಹೇರ್ ಸ್ಟೈಲ್, ಈ ಥರ ಮಾಡೋಣ ಅಂತ. ನಾನೊಂದು ಮೇಕಪ್ ಆರ್ಟಿಸ್ಟ್ ಆದ್ರೂ ಕೂಡ ನನಗೂ ಇದು ತಪ್ಪಿದ್ದಲ್ಲ. ಎಲ್ಲನೂ ನಾನು ಅಂದ್ಕೊಂಡಿರ್ತೀನಿ ಹಿಂಗೆ ರೆಡಿ ಆಗಬೇಕಂತ ಅಂದ್ಕೊಂಡಿರ್ತೀನಿ, ಬಟ್ ಅದಾಗಲ್ಲ. ಅವತ್ತೂ ಹಂಗೆ ಎರಡು ಮೂರು ಟೈಪ್ ನಾನು ರೆಡಿ ಆದೆ, ಬಟ್ ಅವತ್ತು ಅದು ಫಿಕ್ಸ್ ಆಗಲೇ ಇಲ್ಲ. ಆಮೇಲೆ ಈ ಥರ ಕಟ್ಕೊಂಡು ಹೋದೆ. ಅದೇ ನಾವು ಯಾವುದೇ ಫಂಕ್ಷನ್ಗೆ ಹೋಗ್ದೇ ನಾರ್ಮಲಾಗಿ ಮನೇಲಿದ್ದಾಗ ನಾವು ಏನೇ ಹೇರ್ ಸ್ಟೈಲ್ ಟ್ರೈ ಮಾಡಿದ್ರು ಅದು ಕರೆಕ್ಟಾಗಿ ಬರುತ್ತೆ. ಬಟ್ ಅಂತಂಥ ದಿವಸನೇ ಎಲ್ಲಾರ ಹೋಗೋಣ ಅಂತ ರೆಡಿ ಆದಾಗಲೇ ಮಾತ್ರ ಅದು ಕರೆಕ್ಟಾಗಿ ಬರೋದೇ ಇಲ್ಲ. ಇದೇ ಪ್ರಾಬ್ಲಮ್ ನನಗಾಗೋದು ಯಾವಾಗ್ಲೂ ಹಂಗೆ. ನೋಡೋಣ, ಅಂದ್ಕೊಂಡಿರೋ ಹೇರ್ ಸ್ಟೈಲ್ ನೆಕ್ಸ್ಟ್ ಟೈಮ್ ಆದ್ರು ಆಗತ್ತಾ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು.
ಕ್ಲಿಪ್ಸು.
ಓಕೆ, ನೆಕ್ಸ್ಟ್ ಸ್ಟಿಕ್ಕರ್ ಒಂದು. ಸ್ವೆಟ್ ಆಗೋಗಿದ್ದೀನಿ, ಎಲ್ಲ ಸೆಟ್ ಮಾಡ್ತಾಯಿದ್ದೀನಿ. ಇಯರಿಂಗ್ ಇಯರಿಂಗ್ ತೆಗೆದು ಮನೇಲಿ ಬಿಟ್ಟೆ, ಇಲ್ಲಿಲ್ಲ. ಇವಾಗ ಇಯರಿಂಗ್ದೇ ಒಂದು ದೊಡ್ಡದು, ನೋಡೋಣ ಯಾವಾಗುತ್ತೆ ಅಂತ. ಹೇರ್ ಸ್ಟೈಲೆಲ್ಲ ಕ್ಲಿಯರ್ ಆಯಿತು. ಈ ಥರ ನಾನು ಯಾವತ್ತೂ ಹಾಕಿರಲಿಲ್ಲ, ಇವಾಗ ಇರಲಿ ಅಂತ ಹಾಕ್ಕೊಂಡಿದ್ದೀನಿ, ಇರಲಿ ಅಂತ ಹಾಕ್ಕೊಂಡಿದ್ದೀನಿ, ನೋಡೋಣ. ಸಿಂಧೂರ ಇಡಬೇಕು. ಓಕೆ, ರೆಡಿ ಆಗಿದೆ ನಂದು. ನಾನು ಇವಾಗ ಹೊರಡ್ತೀನಿ. ಗಿಫ್ಟ್ ಪ್ಯಾಕ್ ಮಾಡಬೇಕು ಅಂದರೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅಂದರೆ ಇವಾಗೆಲ್ಲ ಗಿಫ್ಟು ಗ್ಲಾಸೆಲ್ಲ ಕೊಟ್ಟು ಸುಮ್ಮನೆ ಎಲ್ಲೇ ಏನೋ ಏನೋ ವೇಸ್ಟ್ ಆಗಿಬಿಡುತ್ತೆ. ಇವಾಗ ಇಯರಿಂಗ್ ಒಂದು ಹಾಕಬೇಕು, ಅದಕ್ಕೆ ಅದು ಅದನ್ನೇ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿಲ್ಲ, ಪ್ಯಾಕ್ ಮಾಡಿಸ್ಕೊಂಡು ಹೊರಡೋದು. ಓಕೆ, ಇದಾಗಿತ್ತು ನೋಡಿ ನಂದಿದು ಬಿಟ್ಟು ಈ ಥರ ಇದೆ ನಂದಿದು ಎಂಗೇಜ್ಮೆಂಟ್ ಸೀರೆ. ಈ ಥರ ಇದೆ ಇದು.